8 ಗಂಟೆ ಅವಧಿಯಲ್ಲಿ ನಾವು ಈ ಒಂದು ಏನು ಸೂಚನೆ ಕೊಟ್ಟಿದ್ದಕ್ಕೆ ಎಲ್ಲರೂ ಇವತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮೋರ್ಚಾ, ಮಹಿಳಾ ಮೋರ್ಚಾ ಅಧ್ಯಕ್ಷರು, OBC Morcha ಅಧ್ಯಕ್ಷರು, ಯುವ ಮೋರ್ಚಾ ಪದಾಧಿಕಾರಿಗಳು ಎಲ್ಲರೂ, ಆಮೇಲೆ SC Morcha ಅವರು, ST Morcha ಅವರು, ರೈತ ಮೋರ್ಚಾ ಅವರು ಎಲ್ಲರೂ ಬಂದು ಏನು ಬೆಳಗ್ಗೆನೆ ರಾತ್ರಿ 11:30ಗೆ ನನಗೊಂದು ಮಾಹಿತಿ ಬಂತು. ಏನು ಕ್ಲೀನ್ ಮಿಸ್ಟರ್ ಕ್ಲೀನ್ ಸಿ ಬೈರೇಗೌಡರು, ಕೃಷ್ಣ ಬೈರೇಗೌಡರು ಏನು 21 ಎಕರೆ 16 ಗುಂಟೆನ ಕಬಳಿಸ್ಕೊಂಡು ತಮ್ಮ ಹೆಸರಿಗೆ ಖಾತೆ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಸಾವಿರಾರು ಎಕರೆ ನಾನು ಸರ್ಕಾರಕ್ಕೆ ಉಳಿಸ್ಕೊಡ್ತೀನಿ, ರೈತರ ಭೂಮಿ ಮರಳಿಸ್ತೀನಿ, ಉಳುವರಿಗೆ ಭೂಮಿ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಅವ್ಯವಹಾರ ಮಾಡಲ್ಲ ಅಂತೇಳಿ ಇವತ್ತು ಈ ಮೊದಲೇ ದೇಶಕ್ಕೆ ಒಂದು ವಿಚಿತ್ರವಾದಂಥ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಸರ್ಕಾರ ಅಂತ ಮಾನ್ಯ ಸಿದ್ದರಾಮಯ್ಯವರು ಏನು ಪ್ರೂವ್ ಮಾಡಕ್ ಕೊಟ್ಟಿದ್ರು. ಭ್ರಷ್ಟಾಚಾರದ ಕೋಪವಾಗಿ 14 ಸೈಟ್ಗಳನ್ನ ಪಡೆದು ತಮ್ಮ ಪತ್ನಿಯ ಹೆಸರಿಗೆ ತೂಚಿ ಅಂತ ಹೋರಾಟ ಆದ್ಮೇಲೆ, ಇದೇ ನಮ್ಮ ವಿಜೇಂದ್ರ ಯಡಿಯೂರಪ್ಪನವರು ಹೋರಾಟದ ಮುಂಚೂಣಿ ವಹಿಸ್ಕೊಂಡಾದ್ಮೇಲೆ ಮೂಡ ಸೈಟ್ಗಳನ್ನ ವಾಪಸ್ ಕೊಟ್ಟು ಅದರಲ್ಲಿ ಏನ್ ದಾಖಲಾತಿಗಳನ್ನ ತಿದ್ದಕ್ಕೆ ರಾತ್ರೋರಾತ್ರಿ ಸಪ್ಲೈ ಮಾಡಿದ್ರು, ಎತ್ಕೊಂಡು ಹೋಗಿದ್ರು. ಅದನ್ನಂತ ಎರಡನೇ ಭಾಗವಾಗಿ ಏನು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು 5 ಎಕರೆ ತಮ್ಮ ಟ್ರಸ್ಟಿಗೆ ಮಾಡಿಕೊಂಡು ಸರ್ಕಾರ ಜಮೀನ ಮತ್ತೆ ವಾಪಸ್ ಕೊಟ್ಟಿದ್ರು ಹೋರಾಟ ಆದ್ಮೇಲೆ. ಅದೇ ರೀತಿ ಏನು ವಾಲ್ಮೀಕಿ ಹಗರಣದಲ್ಲಿ ಸುಮಾರು 187 ಕೋಟಿನ ಕಬಳಿಸ್ಕೊಂಡು ಪಕ್ಕದ ರಾಜ್ಯಗಳ ಚುನಾವಣೆಗೆ ಬಳಸಿದ್ರು. ಇಲ್ಲ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ರಿ, 187 ಕೋಟಿ ಅಲ್ಲ 87 ಕೋಟಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇದು ಮಾಡೋ ಮುಖಾಂತರ ಏನಿವತ್ತು ಏನು ಲಾಡ್ ಅಂತ ಹೆಸರಿಟ್ಕೊಂಡಿದೆ ಲಾಡು, ನಾನು ತುಂಬಾ ಸ್ವಚ್ಛ ಅಂತ ಮೋದಿ ಬಗ್ಗೆ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾ ಇದ್ರು. ಅದ್ರ ಕಳ್ಳ ಸಂತೋಷ್ ಲಾಡು ಇವತ್ತು ಎಲ್ಲಿಟ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ಸಾಮಾನ್ಯ ಜನಗಳು ಕೂಡ ಸಣ್ಣ ಸಣ್ಣ ಕಿಟ್ಟುಗಳ ಮೇಲೆ ಕೂಡ ಇವತ್ತು ಎಕ್ಸ್ಟ್ರಾ ಬಿಲ್ ತಗೊಂಡು ಸಿಕ್ಕಾಕೊಂಡಿದ್ರು. ಈ ತರ ಹೇಳ್ತಾ ಹೋದ್ರೆ ನೂರಾರು ಏನು ಇವತ್ತು ಪಟ್ಟಿ ಇದೆ, ಏನು ಗ್ಯಾರಂಟಿಗಳ ಹೆಸರ ಮೇಲೆ ಅಧಿಕಾರಕ್ಕೆ ಬಂದು, ಏ ಅಣ್ಣ ನಿನ್ಗೆ ಹೇಳಿ ಫಸ್ಟ್ ನಾನು, ಗ್ಯಾರಂಟಿಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು ಜನಗಳ ಅಭಿವೃದ್ಧಿ ಮಾಡಿದಿರ, ಸ್ವಂತ ಪಕ್ಷವನ್ನ, ಸಚಿವರ ಅಭಿವೃದ್ಧಿಗಳನ್ನ. ನಿನ್ನೆ ನಮ್ಮ ಹುಬ್ಬಳ್ಳಿ ಧಾರವಾಡದ ಒಬ್ಬ ಪಕ್ಷದ ನಿಷ್ಠಾವಂತ MLA Mahesh Tenginakai ಅವರು ಏನು ಆ ಸಚಿವ ಏನು ಅವ್ರ ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತೆಯರ ಮಾಸಿಕ ಹಣವನ್ನು 2000 ರೂಪಾಯಿಯನ್ನ ಜನವರಿ ಫೆಬ್ರವರಿ ಕೊಟ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಸರ್ಕಾರಕ್ಕೆ ಜನಗಳಿಗೆ ಕಣ್ತಪ್ಪಿಸಿ ಸುಮಾರು 5,000 ಕೋಟಿ ಅವ್ಯವಹಾರವನ್ನ ಏನು ಬೆಳಗಾಂ ಅಧಿವೇಶನದಲ್ಲಿ ಮುಂದಿಟ್ಟಾಗ ಅವ್ರಿಗೆ ಯಾವ ರೀತಿ ದುಡ್ಡು ಹೊಡಿಬೇಕಂತ ಗೊತ್ತಿರಲಿಲ್ಲ. ಗೊತ್ತಾಗ್ಬಿಡ್ತು. ಸಂಜೆ ವೇಳೆಗೆ ಕ್ಷಮೆ ಇರಲಿ, ನಾವು ಅದನ್ನ ಬಿಡುಗಡೆ ಮಾಡಿಲ್ಲ, ಅದು ಹೆಂಗ್ ಮಾಹಿತಿ ಬಂತು ಗೊತ್ತಾಗಿಲ್ಲ ಅಂತ ಅಲ್ಲಿ ನಾವು ಹಿಡಿದ್ರಿ. ಅವ್ರು ಹೇಳ್ತಾ ಇದ್ರು ಒಬ್ಬ ಕಾಂಗ್ರೆಸ್ ಅವರು, ಬಿಜೆಪಿ ಅವ್ರದ್ದು ಬರೀ ಹೋರಾಟಗಳೇ ಆಗೋಯ್ತು. ಖಂಡಿತ ನಾವು ಜನಪರ, ರಾಷ್ಟ್ರಪರ, ಹಿಂದೂ ಪರ, ರೈತರ ಪರ, ದಲಿತರ ಪರ. ಇವತ್ತು ನೀವು ಬೇರೆ ಕರಪ್ಷನ್ ಮಾಡಿ ಮೃತ್ಯು ಕೋಪ ಮಾಡ್ಬಿಟ್ಟಿದ್ರಿ ಕರ್ನಾಟಕವನ್ನ. ಆ ಕಾರಣಕ್ಕೆ ನಿನ್ನೆ ಏನು ಇವತ್ತು 21 ಎಕರೆ 16 ಗುಂಟೆಯನ್ನ ಕಬಳಿಸಿದ್ರು. ಆ ಸೆಷನ್ ಅಲ್ಲಿ ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವರು, ರವಿಕುಮಾರ್ ಅವರು, ಮತ್ತೆ ನಮ್ಮ ತಮ್ಮೇಶ್ ಗೌಡ್ರು ಅವರು ಹೇಳಿದ್ರು. ಅದಕ್ಕೆ ಅವರು ಹೇಳಿದ್ರು, ನಮ್ಗೆ ನಮ್ಮ ತಂದೆ ನಮ್ಮ ತಾತಿಂದ ಬಂದಿಲ್ಲ. ಹೌದು, ಅಫ್ಕೋರ್ಸ್ ನಿಮ್ ಜಮೀನಿದೆ ಅಲ್ಲಿ, ನಾವು ಒಪ್ಕೊಂತಾ ಇದ್ರಿ. ಆದ್ರೆ ನಮ್ಮ ವಾದ ಪೂಟ್ ಖರಾಬ್ ಜಾಗವನ್ನ 1 ಎಕರೆ ಖರಾಬ್ ಜಾಗ 47 ಎಕರೆ 47ನೇ ಸರ್ವೆ ನಂಬರ್ ಇರೋ 1 ಎಕರೆ ಕೆರೆ ಭೂಮಿನ 46ನೇ ಸರ್ವೆ ನಂಬರ್ ಇರೋ 20 ಎಕರೆ 16 ಗುಂಟೆನ ನಿಮ್ಮ ಹೆಸರಿಗೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಕಾಲಂ ನಂಬರ್ 3 ಅಲ್ಲಿ ಏನ್ ತೋರಿಸ್ತಾ ಇದೆ? ಪೂಟ್ ಖರಾಬ್ ಅಂತ ಹೇಳ್ತಾ ಇದೆ. ಕಾಲಂ 9ಅಲ್ಲಿ 20 ಎಕರೆ 16 ಗುಂಟೆನ ಹೆಂಗ್ ಕುಣ್ಸ್ಕೊಂಡ್ರಿ? ಯಾರ ಅಧಿಕಾರಿಗಳಿಗೆ ಭಯ ಇಕ್ಸಿದ್ರಿ? ಇದನ್ನ ನೀವು ಉತ್ತರ ಕೊಡ್ಬೇಕಾಯ್ತು. ನಾವು ಇದಕ್ಕೆ ಏನ್ ಮೂಡಾ ಕೇಸಲ್ಲಿ ದಾಖಲಾತಿಗಳನ್ನ ಎತ್ಕೊಂಡ್ರು ಸಿದ್ದರಾಮಯ್ಯನವರು, ಅದೇ ರೀತಿ ಕೋಲಾರದ ಏನು ತಾಲೂಕು ಕಚೇರಿಯಲ್ಲಿ ಕೂಡ ಮಾಡ್ತಾ ಇರೋದು. ಬೆಳಗ್ಗೆ ನಮ್ಮೆಲ್ಲ ನಗರ ಅಧ್ಯಕ್ಷರಿಗೆ, ನಮ್ಮ ಗ್ರಾಮಾಂತರದವ್ರಿಗೆ, ನಮ್ಮ ಜಿಲ್ಲಾ ಪದಾಧಿಕಾರಿಗಳಿಗೆ, OBC ಅವರಿಗೆಲ್ಲ ಹೇಳಿದಾಗ ನಾವು ಒಂದು 25 ಜನ ಹೋಗಿ ಸುಮಾರು 6:30 ಗಂಟೆಗೆ ನಾವು ಕೂತಿದ್ದಕ್ಕೆ 10 ಗಂಟೆಗೆ ಬಂದು AC madam ಅವರು ತಗೊಂಡು ನಮಗೆ ಒಂದು ಭರವಸೆ ಕೊಟ್ಟರು, ಯಾವುದೇ ಕಾರಣಕ್ಕೂ ದಾಖಲಾತಿಗಳು ಎಲ್ಲೂ ಹೋಗಲ್ಲ ಅಂತ. ಅದೇ ರೀತಿ ಏನು ಇವ್ರಿಗೆ ಹೋರಾಟನೇ ಗೊತ್ತಿಲ್ಲ ಕಾಂಗ್ರೆಸ್ ಅವ್ರಿಗೆ, ಬಿಜೆಪಿ ಆಫೀಸ್ಗೆ. ನಿಮ್ಮ ನಾಯಕರು ಕರೆಕ್ಟ್ ಆಗಿದ್ರೆ ಅಲ್ಲಿ ಕ್ಲೀನ್ ಚಿಟ್ ಕೊಟ್ಟಿಲ್ಲ, ಎನ್ಕ್ವೈರಿ ಮುಂದುವರಿಕೆ ಅಂತ ಹೇಳ್ತಾ ಇದೆ, ಹಣದ ಲೆಕ್ಕ ಕೊಡ್ಬೇಕಂತ ಹೇಳ್ತಾ ಇದೆ. ಅದನ್ನು ನೀವು ಇಲ್ದಿರ ತಿರುಚಿ ಜನಕ್ಕೆ ಏನ್ ಇವತ್ತು ನೀವು ಓಟ್ ಚೋರಿ ಬಗ್ಗೆ ಮಾತಾಡ್ತೀರಿ, ಕೋರ್ಟ್ಗೆ ಹೋಗಲ್ಲ. ಇವತ್ತು ನಿಮ್ ಕ್ಲೀನ್ ಚಿಟ್ ಅಂದ್ರೆ ಕ್ಲೀನ್ ಚಿಟ್ ಕೊಟ್ಟಿದೆ ತೋರಿಸಿ, ಕ್ಲೀನ್ ಚಿಟ್ ಕೊಟ್ಟೇ ಇಲ್ಲ, ಎನ್ಕ್ವೈರಿ ನಡೀತಾ ಇದೆ, ಅವಾಗೇ ಕ್ಲೀನ್ ಚಿಟ್ ಕೊಟ್ಕೊಂಡ್ಬಿಟ್ಟದು. ಜಿಲ್ಲಾ ಬಿಜೆಪಿ ಕಚೇರಿ ಮೇಲೆ ನಾವು ಗೆರಾವ್ ಆಗ್ತೀವಿ ಅಂತ ಬರ್ತೀರಿ. ನಿಮ್ಗೆ ತಾಕತ್ತು ನಮ್ಮ ಬಿಜೆಪಿ ಅವ್ರಿಗೆ ಹೇಳ್ಬೇಕಾಗಿಲ್ಲ. ನಮ್ಮ ಕಾರ್ಯಕರ್ತರು ಇವತ್ತು ಪ್ರತಿಯೊಬ್ಬರು ಸೇನಾನಿಗಳು ದೇಶ, ಧರ್ಮ, ಪಕ್ಷ ಆದವರ ಮುಂದೆ ನಿಂತಾರೆ. ಬೆಳಗ್ಗೆ 6 ಗಂಟೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಪಕ್ಷಕ್ಕೋಸ್ಕರ, ಕೋಲಾರದ ಜನತೆಗೋಸ್ಕರ. ಆ ಕಾರಣಕ್ಕೆ ಕಾಂಗ್ರೆಸ್ ಅವ್ರಿಗೆ ಸ್ಪಷ್ಟವಾಗಿ ಅಂತ ನಾನು ಹೇಳಕ್ ಬಯಸ್ತೀನಿ, ನೀವು ಏನೇನಾದ್ರೇನೋ ಅದೇನೋ ಹೇಳ್ತಾರಲ್ಲ, ತಾನ್ ನಂಬ ಪರನ್ನ ಇದ್ ಮಾಡಲ್ಲ ಅಂತ, ಆ ತರ ನೀವು ಇವತ್ತು ನಿಮ್ಮ ತಪ್ಪುಗಳನ್ನ ಮುಚ್ಚಿಕಕ್ಕೆ ಯಾವುದೇ ಒಂದು ಹಗರಣ ನಾವು ರಾಜ್ಯ ಸರ್ಕಾರ ಎತ್ತಾಕಿದ್ರೆ ಅವತ್ತೊಂದು ಹೋರಾಟ ಹಾಕೊಂತಾರೆ. ಯಾಕಂದ್ರೆ ಕಣ್ತಪ್ಸಕ್ಕೆ, ಜನಗಳನ್ನ ದಿಕ್ತಪ್ಸಕ್ಕೆ. ಈ ಕಾರಣಕ್ಕೆ ಇವತ್ತು ಏನ್ ನಮ್ಮ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಮಂಡಲ ಅಧ್ಯಕ್ಷರು, ನಾನು ಇವತ್ತು ಖುಷಿ ಆಗ್ತದೆ. ಶ್ರೀನಿವಾಸ್ ಅವರು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ, ಮುಳುಬಾಗ್ಲವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ, ಮತ್ತೆ ನಮ್ಮ ಕೋಲಾರದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ. ಕೋಲಾರದಲ್ಲಿ ಎಸ್ಪೆಷಲಿ ನಗರ ಪ್ರದೇಶದವರು ತುಂಬಾ ಜಾಸ್ತಿ ಜನ ಬಂದಿದ್ದಾರೆ. ನಂಗೆ ಖುಷಿ ಆಗುತ್ತೆ. ಮಹಿಳಾ ಮೋರ್ಚಾ ಅವರು ಪಾಪ ಬೆಳಗ್ಗೆ 9 ಗಂಟೆಗೆ ಬಂದು ಬಂದು ಕಾಯ್ತಿದ್ರು. ಇದು ಪಕ್ಷದ ಶಕ್ತಿ, ಇದು ಶಿಸ್ತು ಅಂತ ಹೇಳ್ತಾರೆ ಬಿಜೆಪಿಯ. ನಿಮ್ಗೆ ಯಾರನ್ನ ಕರ್ಕೊಂಬಂದ್ರೆ ಒಂದು ಕೋಮುನವ್ರು ಕರ್ಕೊಂಬಂದು ನಮ್ಮ ಮೇಲೆ ನೀವು ಅಟ್ಯಾಕ್ ಮಾಡಕ್ ಬಂದ್ರೆ ನಾವೆಲ್ಲದಕ್ಕೂ ರೆಡಿ ಇರ್ತೀರಿ. ಎಚ್ಚರಿಕೆ ಕೊಡ್ತಾ ಇದೀನಿ ಕಾಂಗ್ರೆಸ್ ಅವ್ರಿಗೆ. ಆ ಕಾರಣಕ್ಕೆ ಇವತ್ತೇನು ನಮ್ದು ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಎರಡು ವಿಷಯ ಹೇಳ್ಬಿಟ್ಟು ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಏನು ಇವತ್ತು ಸಂಘದ ಮನೆ ಮನೆ ಸಂಪರ್ಕ ನಡೀತಾ.